Hello friends, welcome to my channel. ಇನ್ನೂ ಯಾರ್ಯಾರು ನನ್ನ ಚಾನಲ್ ನೋಡಿಲ್ವೋ ದಯವಿಟ್ಟು ನೋಡಿ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇನ್ನೊಂದು ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ತೀರಾ ಮತ್ತೆ ಅನ್ಸಬ್ಸ್ಕ್ರೈಬ್ ಮಾಡ್ತೀರಾ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೂ ಏನು ಲಾಸ್ ಇಲ್ಲ, ನಮಗೂ ಏನು ಯೂಸ್ ಆಗಲ್ಲ. ಅಂದರೆ ನೀವು ಜಾಸ್ತಿ ಜನ ಸಬ್ಸ್ಕ್ರೈಬ್ ಲೈಕ್ ಮಾಡಿದ್ರೆ ನಮಗೊಂದು ವಿಡಿಯೋ ಮಾಡೋದಕ್ಕೆ ಪರವಾಗಿಲ್ಲಪ್ಪ, ನಮ್ಮ ವೀಡಿಯೋನು ನೋಡ್ತಾ ಇದ್ದಾರೆ, ನಾವು ಮಾಡೋದು ಇಷ್ಟ ಆಗ್ತಾಯಿದೆ, ತುಂಬ ರೀಚ್ ಆಗ್ತಾಯಿದೆ, ಸೊ ತುಂಬ ಇಷ್ಟಪಟ್ಟು ನೋಡ್ತಾರೆ ಅನ್ನೋ ಖುಷಿ ನಮಗೆ ಸಿಗುತ್ತೆ ಅಷ್ಟೇ ಹೊರತು ಬೇರೆ ಏನಿಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ನಾವು ಖುಷಿಯಾಗಿ ವೀಡಿಯೋ ಮಾಡಿದ್ರೆ ನೋಡಿದ್ರೆ ಅಲ್ಲಿ ಅನ್ಸಬ್ಸ್ಕ್ರೈಬ್ ಆಗಿರುತ್ತೆ. ಸೊ ದಯವಿಟ್ಟು ಹಾಗೆ ಮಾಡೋಕ್ಕೆ ಹೋಗಬೇಡಿ. ಇಷ್ಟ ಇದ್ದರೆ ಮಾಡಿರಿ ಸಬ್ಸ್ಕ್ರೈಬ್, ಇಲ್ದಿದ್ರೆ ಅನ್ಸಬ್ಸ್ಕ್ರೈಬ್ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಓಕೆನಾ ಫ್ರೆಂಡ್ಸ್? ಸೊ ಇವತ್ತು ನಿನ್ನೆ ನಾನು ಬ್ಯಾಕ್ ಪಾರ್ಟು ನಾನು ಯಾವ ರೀತಿ ಕಡಿಮೆ ಬಟ್ಟೆ ಇರೋವಾಗ ನಾವು ಅಟ್ಯಾಚ್ ಮಾಡ್ಕೊಂಡು ಹೊಲ್ಕೋಬೇಕಂತ ನಾನು ನಿಮಗೆ ತೋರಿಸಿದ್ದೀನಿ. ಇದು ಲಾಸ್ಟಲ್ಲಿ ನಿಮಗೆ ನಾನು ಹೆಮ್ಮಿಂಗ್ ಮಾಡಿ ತೋರಿಸ್ತೀನಿ. ಈಗ ಫ್ರಂಟ್ ಪಾರ್ಟು ನಾವು ಫ್ರಂಟ್ ಪಾರ್ಟು ಹೊಲ್ಕೊಳೋಣ. ಫ್ರಂಟ್ ಪಾರ್ಟಲ್ಲಿ ಇದಿಲ್ಲಿ ಜಾಯಿಂಟ್ ಆಗಿರೋದನ್ನು ಫಸ್ಟ್ ನಾವು ಈ ರೀತಿ ಕಟ್ ಮಾಡ್ಕೋಬೇಕು. ಬ್ಯಾಕ್ ಸೈಡು ನಾವು ಉಕ್ಸುವಲ್ಲಿ ಹೆಂಗಿದ್ರೆ ನಾವು ಇದು ಸೆಂಟ್ರು ನಾವು ಕಟ್ ಮಾಡೋಷ್ಟು ಅವಶ್ಯಕತೆ ಇರಲ್ಲ ಕಟ್ ಮಾಡೋಷ್ಟು. ನಾವು ಫ್ರಂಟ್ ಹುಕ್ಸ್ ಹಾಕೋದ್ರಿಂದ ನಾವಿಲ್ಲಿ ಕಟ್ ಮಾಡಲೇಬೇಕಾಗತ್ತೆ. ಈಗ ಇದಕ್ಕೆ ನಾವು ಫಸ್ಟು ಕ್ರಾಸ್ ಪಟ್ಟಿ ನಾವು ಹೊಲ್ಕೊಬಿಡೋಣ ಫ್ರೆಂಡ್ಸ್. ಇಲ್ಲಿ ಕ್ರಾಸ್ ಪಟ್ಟಿಗೆ ನಾನು ಹೇಳ್ದಲ್ಲ ನೆನ್ನೆ, ನಮಗೆ ಯಾವ್ಯಾವುದು ಬಟ್ಟೆಗಳು ಎಕ್ಸ್ಟ್ರಾ ಮಿಕ್ಕಿರುತ್ತೋ ಅದನ್ನು ನಾವು ಒಂದು ಕಡೆ ಬಟ್ಟೆ ಇಟ್ಕೊಂಡು ನಮಗೆ ಈ ರೀತಿ ಕಮ್ಮಿ ಬಂದಾಗ ನಾವು ಅದನ್ನು ಹೊಲ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಲೈನಿಂಗ್ ಬಟ್ಟೆ ಮೇಲೆ ಇಟ್ಟು ಹೊಲಿದ್ರೆ ಇದು ನಮಗೆ ನೋಡಿ, ಮೇಲೆ ಇಟ್ಟು ಹೊಲಿದ್ರೆ ಹಿಂದೆಗಡೆ ಇದು ಬ್ಯಾಕ್ ಸೈಡ್ ಹಿಂದೆಗಡೆದು ಇಲ್ಲಿ ನಮಗೆ ಹಿಂದೆ ಕಾಣುತ್ತೆ. ಸೆಂಟ್ರಲ್ಲಿ ಇಟ್ಟು ಹೊಲಿದ್ರೆ ನಮಗೆ ಇದೇ ಬಟ್ಟೆ ನಮಗೆ ಇದು ಕಾಣುತ್ತೆ. ಪರವಾಗಿಲ್ಲ, ನಮಗೆ ಕಾಣಲಿ ಅಂದರೆ ನಾವು ಈ ಮೇಲೆ ಇಟ್ಟು ಮೇಲೆ ಬರೋಂಗೆ ನಾವು ಹೊಲ್ಕೋಬೋದು. ಇಲ್ಲ ನಮಗೆ ಬೇಡ ಅಂದರೆ ಇದನ್ನು ನೋಡಿ ಈ ರೀತಿ ಸೆಂಟ್ರಾಗಿ ಇಟ್ಕೋಬೇಕು. ಸೆಂಟ್ರಾಗಿ ಇಟ್ಕೊಂಡು ಈಗ ಹೊಲಿದ್ರೆ ಅದು ನಮಗೆ ಒಳಗಡೆ ಹೋಗಿ ಕುತ್ಕೊಳ್ತದೆ. ಎರಡು ಥರನೂ ನಿಮಗೆ ನಾನು ಒಂದೇ ಬ್ಲೌಸಲ್ಲಿ ನಾನು ಹೊಲಿದು ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ಏನಪ್ಪ ಇದು ತರವರಿ ಅಂತ ಅಂದ್ಕೋಬೇಡಿ, ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ನಾನು ನಿಮಗೆ ಇದನ್ನು ಹೊಲಿದು ನಾನು ತೋರಿಸ್ತೀನಿ. ಈಗ ನಾವು ನೋಡಿ ಅಟ್ಯಾಚ್ ಮಾಡಿರೋದು ಇಲ್ಲಿದೆ. ಮೂರನ್ನು ಈ ರೀತಿ ಒಂದೇ ಸಮಕ್ಕೆ ನೀವು ಇಟ್ಕೊಳ್ಳಿ. ಆಗಿಲ್ಲ ಅಂದರೆ ನಾವೇನು ಮಾಡಬೇಕು, ಗುಂಡು ಪಿನ್ನನ್ನು ನಾವು ಮರೀದೆ ಗುಂಡು ಪಿನ್ನ ಹಾಕ್ಕೋಬೇಕು. ಲಾಕ್ ಮಾಡ್ಕೋಬೇಕು ಫಸ್ಟು.
ನೋಡಿ, ಒಂದು ಲೈನಿಂಗ್ ಮೇಲೆ ಇಟ್ಟು ನಾನು ತೋರಿಸ್ತೀನಿ ಒಳಗಡೆ ಹಾಕಿದಾಗ ಯಾವ ರೀತಿ ಬರುತ್ತೆ ಅಂತ. ಇದು ನಮಗೆ ಎರಡು ಅಪೋಸಿಟ್ ಆಪೋಸಿಟಾಗಿ ಇರಬೇಕು. ಆ ಥರ ಹೊಲ್ದ್ರೇ ನಮಗೆ ಕನ್ಫ್ಯೂಸ್ ಆಗದ್ರೆ ನಾವು ಕ್ರಾಸ್ ಪಟ್ಟಿ ಕರೆಕ್ಟಾಗಿ ನಾವು ಹೊಲ್ಕೊಳಕ್ಕಾಗೋದು. ಒಂದಲ್ಲ ಅಂತ ಎರಡು ಸತಿ ನೀವು ವೀಡಿಯೋ ಬೇಕಂದರೆ ನೋಡಿ, ಕ್ಲೀನಾಗಿ ಅರ್ಥ ಆಗಂಗೆ ನಿಮಗೆ ನಾನು ತೋರಿಸ್ಕೊಟ್ಟಿದ್ದೀನಿ. ಈಗ ನಾವು ಇದನ್ನು ಈ ಥರ ಇಟ್ಟು ಹೊಲಿದ್ರೆ ನಮಗೆ ಕ್ರಾಸ್ ಪಟ್ಟಿ ಕರೆಕ್ಟಾಗಿ ಬರೋಲ್ಲ ಫ್ರೆಂಡ್ಸ್ ನಮಗೆ. ಅದಕ್ಕೋಸ್ಕರ ಇದಕ್ಕೆ ಇದು ಇದು ಎರಡು ಆಪೋಸಿಟಾಗಿ ಇರಬೇಕು ಅದೇ ಥರದ್ದು. ಆವಾಗನೇ ನಮಗೆ ಕ್ರಾಸ್ ಪಟ್ಟಿ ಕರೆಕ್ಟಾಗಿ ಬರುತ್ತೆ. ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಒಂದೇ ವಿಡಿಯೋದಲ್ಲಿ ನಿಮಗೆ ನಾನು ಎರಡು ಥರನೂ ಹೊಲಿದು ನಾನು ತೋರಿಸ್ತೀನಿ. ಇದಿಷ್ಟ ಆಯಿತು, ಇದು ಹಿಂಗೆ ಇಟ್ಕೊಬಿಡಿ. ಈಗ ಫ್ರಂಟ್ ಪಾರ್ಟಲ್ಲಿ ನಾವು ಡಾಟದ ಲೈನ್ ಇದೆಯಲ್ಲ, ಇದನ್ನಿಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಫಸ್ಟ್ ನಾವು ಈ ಡಾಟ್ ಹಿಡಿಬೇಕು ಸೆಂಟ್ರದ್ದು 1 ಇಂಚಿಗೆ ಲಾಕ್ ಮಾಡಬೇಕು. ಮರೀದಿರ ನೀವು ಲಾಕ್ ಮಾಡಬೇಕಾಗತ್ತೆ ವಿ ಶೇಪಾಗಿ. ನಾನು ಹಂಗೂ ನಿಮಗೆ ಹೇಳಿದ್ದೀನಿ ಫ್ರೆಂಡ್ಸ್, ನಿಮಗೆ ಇದು ಗೊತ್ತಾಗಿಲ್ಲ ಅಂದರೆ ನೀವಿಲ್ಲಿ ಸ್ಟ್ರೈಟ್ ಲೈನ್ ಹಾಕೊಂಡು ನೀವು ಮಾಡ್ಕೋಬೋದು ಅಂತ. ನೋಡಿ ಸೆಂಟ್ರದ್ದು ನೋಡಿ, ಇವೆರಡು ಬಟ್ಟೆ ಈಗ ಏನು ಇಲ್ಲಿ ಕಾಣ್ತಾ ಇದೆ, ಈ ಎಂಡ್ ಎಂಡ್ದು ಇಲ್ಲಿ ಎರಡು ಈ ರೀತಿ ಇಟ್ಕೊಂಡ್ರೆ ನೋಡಿ ನಮಗೆ ಸೆಂಟ್ರ್ ಪಾಯಿಂಟು, ನಮಗೆ ಸೆಂಟ್ರದ್ದು ಡಾಟ್ ಲೈನ್ ನಮಗೆ ಬರುತ್ತೆ. ಈಸಿ ಫ್ರೆಂಡ್ಸ್, ಇದು ಅಷ್ಟೊಂದು ಕಷ್ಟ ಅಂತ ಏನು ಅಂದ್ಕೊಬೇಡಿ. ನಾನು ಹಾಗೆ ಅಂದ್ಕೊಂಡು ಕಲ್ತಿದ್ದು, ಏನಪ್ಪ ಇಷ್ಟೊಂದು ಕಷ್ಟ ಹೆಂಗಪ್ಪ ಕಲಿಯೋದು ಅಂತ. ಆಮೇಲೆ ನಮ್ಮ ಆಂಟಿ ಈಸಿಯಾಗಿ ಹೇಳ್ಕೊಡೋ ಹೊತ್ತಿಗೆ ನಮ್ಗೆ ಅವು ಬ್ಲೌಸ್ ಅಂದರೆ ಇಷ್ಟೇನಾ ಅನ್ನೋಷ್ಟು ನಮಗೆ ಫೀಲ್ ಆಗುತ್ತೆ. ಇಷ್ಟು ಸುಲಭನ ಅನ್ನೋಷ್ಟು ನಮಗೆ ಇಂಟ್ರೆಸ್ಟ್ ಬರುತ್ತೆ ಫ್ರೆಂಡ್ಸ್. ಕಲಿಯೋಕ್ಕೂ ಇಂಟ್ರೆಸ್ಟ್ ಬರುತ್ತೆ, ಹೊಲಿಯೋಕ್ಕೂ ನಮಗೆ ಇಂಟ್ರೆಸ್ಟ್ ಬರುತ್ತೆ. ನೋಡಿ ಇದಾಗಿದೆ. ನೋಡಿ ಕಪ್ಸ್ ಯಾವ ರೀತಿ ನಮಗೆ ಕಪ್ ಕೂತ್ಕೋತದೆ ಅಂತ. ಈಗ ನೋಡಿದ್ನಲ್ಲ ಫ್ರೆಂಡ್ಸ್, ನಾನು ನಿಮಗೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಕಟ್ ಮಾಡುವಾಗ ಹೇಳಿದೆ, ನಾವು ಈ ರೀತಿ ಸ್ಪ್ರೆಡ್ ಮಾಡಿ ಎಳಿಲಿಲ್ಲ ಅಂದರೆ ಅದು ಎಷ್ಟಿರುತ್ತೆ ನಮ್ಗೆ ಅಷ್ಟೇ ಇಟ್ಟರೆ. ಈಗ ನೋಡಿ, ಈಗ ಇದು ಸ್ಪ್ರೆಡ್ ಮಾಡಿ ನಾವು ಸ್ಟಿಚ್ ಹಾಕಿರೋದು, ಅಂದರೆ ಡಾಟ್ ಲೈನ್ ತಗೊಂಡಿರೋದು. ಈಗ ನಮ್ಮ ರೆಡಿ ಬಂದಾವಾಗ ನಮಗೆ ನಾವು ಸ್ಪ್ರೆಡ್ ಮಾಡ್ದಿರ ಇದ್ದಿದ್ರೆ ನಮಗೆ ರೆಡಿ ಬಂದು 10 ಇಂಚಿಗೆ ಬರ್ತಾಯಿತ್ತು ಫ್ರೆಂಡ್ಸ. 10 ಇಂಚಿಗೆ ಬಂದಾಗ ನಾವು ಹೊಲಿದ್ರೆ ಅದು 8 ಇಂಚಿಗೆ ಬರುತ್ತೆ. ನಾವು ಹಾಕೊಂಡವಾಗ ಏನಾಗುತ್ತೆ, ಈ ಡಾಟ್ ಪಾಯಿಂಟ್ ಬಂದು ನಮ್ಗೆ ಇಲ್ಲಿ ಕತ್ತತ್ರ ಬಂದುಬಿಡತ್ತೆ. ಆವಾಗ ನಮಗೆ ಫಸ್ಟ್ ಪಾಯಿಂಟ್ಗೆ ಅದು ಕರೆಕ್ಟಾಗಿ ನಮಗೆ ಕೂರಲ್ಲ. ಇಲ್ಲಿಗೆ ಡಾಟ್ ಲೈನ್ ಬಂದರೆ ಹೇಗಿರುತ್ತೆ, ನಾವು ಸೆರ್ಗಾಕೋವಾಗ ಈ ಕಡೆ ಎಲ್ಲ ತುಂಬ ಅಸಹ್ಯವಾಗಿ ಕಾಣುತ್ತೆ. ಅದಕ್ಕೋಸ್ಕರನೇ ಅದು ಎಷ್ಟಿರುತ್ತೋ ಜಸ್ಟ್ ಸುಮ್ಮನೆ ಹಿಂಗೆ ಹೇಳಿದ್ರೆ ಸಾಕು ಫ್ರೆಂಡ್ಸ್, ಇಲ್ಲಿ ನಮಗೆ ರೆಡಿ ಸ್ಟಿಚ್ ಅನ್ನೋದು ನಮಗೆ ಕರೆಕ್ಟಾಗಿ ಸಿಗುತ್ತೆ. ಒಂದು ಕಡೆ ಆಯಿತು, ಈಗ ಇನ್ನೊಂದು ಕಡೆ ಕೂಡ ಅದೇ ರೀತಿ ಹೊಲ್ಕೊಳ್ಳೋಣ. ನೋಡಿ, ಈಗ ಇದು ಎರಡು ಕಡೆನೂ ಹೊಲ್ದಿದ್ದಾಗಿದೆ. ಈಗ ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡೋಣ. ನಿಮಗೆ ನಾನು ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ನೋಡಿ, ಇದು ಈ ಕಡೆ ಬರುತ್ತೆ. ನೋಡಿ, ಇದು ಈ ಕಡೆ. ನೋಡಿ, ಹಿಂಗಿರುತ್ತಾ, ಹಿಂಗೆ ಹೊಲ್ದಿರೋದು ಇದು. ಈ ಎರಡನ್ನು ಈ ರೀತಿ ತೆಗೆದು ಬಿಡಿ. ಕರ್ವ್ ಶೇಪ್ ಯಾವ ಕಡೆ ಬಂದಿದೆಯೋ ಅದು ನಮಗೆ ಫಸ್ಟ್ ಪಾರ್ಟಲ್ಲಿ ಸಿಗುತ್ತೆ. ಇದು ನೋಡಿ, ಇದು ಈ ಕಡೆ ಸಿಗುತ್ತೆ. ಈಗ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ಬ್ಲೌಸು ಕರೆಕ್ಟಾಗಿರೋವಾಗ ನಾವೇನು ಈ ಸ್ಟಿಚ್ ಹೊಲಿಯೋಕ್ಕೆ ಮುಂಚೆ ನಾವು ಕ್ರಾಸ್ ಪಟ್ಟಿ ಕಟ್ ಮಾಡಿರೋದು ನಮಗಿದು ಇಲ್ಲಿ ಇಷ್ಟು ಎಕ್ಸ್ಟ್ರಾ ಬರ್ತಾಯಿದೆ. ನಾವು ಅಷ್ಟಕ್ಕೆ ನಾವು ಕಟ್ ಮಾಡಿರೋದಲ್ವ, ನಾನು ಕಮ್ಮಿ ಏನು ಕಟ್ ಮಾಡಲಿಲ್ಲ. ಫಸ್ಟ್ ಬಟ್ಟೆ ಎಷ್ಟಿರುತ್ತೋ ಅಷ್ಟೇ ಕಟ್ ಮಾಡಿದ್ದೀನಿ. ಈಗ ನಮಗೆ ಇದು ಲೆಂತ್ ಕಮ್ಮಿ ಆಯಿತು, ನಮಗೆ ಈ ಕಡೆ ಜಾಸ್ತಿ ಸ್ವಲ್ಪ ನಮಗೆ ಸ್ಟಿಚ್ ಬೇಕು ಅಂದರೆ ಈಗ ಏನು ಮಾಡಬೇಕಂದ್ರೆ, ಯಾಕಂದರೆ ಇದು ನಾವು 80 ಸೆಂಟಿಮೀಟ್ರ್ ಬಟ್ಟೆನಲ್ಲಿ ನಾವು ಬ್ಲೌಸ್ ಕಟ್ ಮಾಡಿರೋದು, ಒಂದೇ ಸತಿ ನಾವು ಜಾಸ್ತಿ ಬಿಡೋಕ್ಕಾಗಿಲ್ಲ. ಸೊ ಅದಕ್ಕೋಸ್ಕರ ಈಗ ನೀವೇನು ಮಾಡಬೇಕಾದ್ರೆ, ಈಗೆಲ್ಲ ನಮ್ಗೆ ಇಷ್ಟೇ ಸಾಕು ಅಂದರೆ ಇಷ್ಟಕ್ಕೆ ಹೊಲ್ಕೊಬೋದು. 2 ಇಂಚಷ್ಟು ಮಾತ್ರ ನಮಗೆ ಈ ಕಡೆ ಸ್ಟಿಚ್ ಅನ್ನೋದು ನಮಗೆ ಜಾಗ ಇದೆ, ಯಾಕಂದರೆ ನಾವು ಬಿಟ್ಟಿರೋದು 1 ಇಂಚು ಎಕ್ಸ್ಟ್ರಾ. ಅದಕ್ಕೋಸ್ಕರ ಇಲ್ಲ ನಮಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ಈಗ ನೋಡಿ, ಈ ಕಡೆ ಸ್ವಲ್ಪ ನಮಗೆ ಬಟ್ಟೆಗಳು ಮಿಕ್ಕಿರೋದು ಸ್ವಲ್ಪ ಇದೆ, ಅದರಲ್ಲಿ ನಮಗೆ ಇಷ್ಟೇ ಫ್ರೆಂಡ್ಸ್ ಬಟ್ಟೆ ಮಿಕ್ಕಿರೋದು. ಇದರಲ್ಲಿ ನಾವು ಉಕ್ಸ್ ಪಟ್ಟಿ, ಕಾಜಾ ಪಟ್ಟಿ ಮತ್ತು ಎಮ್ಮಿಂಗು, ಪೈಪಿಂಗು ಎಲ್ಲ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಈಗ ಏನು ಮಾಡ್ಬೇಕು ನೀವು ಅಂದರೆ, ನೋಡಿ ಯಾವುದು ಎಲ್ಲಿ ಮಿಕ್ಕಿರುತ್ತೋ ಬಟ್ಟೆ, ಇದು ಹಿಂದೆಗಡೆ ನಾವು ಕಟ್ ಮಾಡಿ ಜಾಯಿಂಟ್ ಮಾಡಿದ್ವಲ್ಲ ಅದ್ರದ್ದು ಬಟ್ಟೆ ಇದು. ಇಲ್ಲಿ ಅಳತೆ ನೋಡ್ಕೊಳ್ಳಿ ಎಷ್ಟಿದೆ ಅಂತ. ಸಾಕು ಫ್ರೆಂಡ್ಸ್, ಇದಾಗತ್ತೆ ನೋಡಿ, ಇಲ್ಲಾಗತ್ತೆ. ನಿಮಗೆ ಬೇಕಂದರೆ ಇದನ್ನು ಈ ರೀತಿ ಕಟ್ ಮಾಡಿ ನೀವು ಜಾಯಿಂಟ್ನ ಮಾಡ್ಕೋಬೋದು ಎರಡು ಕಡೆಗೂ.
ಈ ರೀತಿ ಕಟ್ ಮಾಡಿ ಈಗ ನೀವಿಲ್ಲಿ ಜಾಯಿಂಟ್ನ ಇಲ್ಲಿಟ್ಟು ನೀವು ನಮ್ಗೆ ಇನ್ನೂ ಎಕ್ಸ್ಟ್ರಾ ಬಟ್ಟೆ ಬೇಕಾದರೆ ನೀವಿಲ್ಲಿ ಜಾಯಿಂಟ್ ಮಾಡ್ಕೋಬೋದು. ಏಕೆಂದರೆ ಈಗ ನೀವಿಲ್ಲಿ ಎಕ್ಸ್ಟ್ರಾ ನೀವಿಲ್ಲಿ ಜಾಯಿಂಟ್ ಮಾಡ್ತೀರಾ, ಆವಾಗ ಇಲ್ಲಿ ಎಷ್ಟು ಇಂಚು ಬರುತ್ತೆ ಅದನ್ನು ನಿಮಗೆ ನಾನು ಕ್ಲಿಯರಾಗಿ ಹೇಳ್ಬಿಡ್ತೀನಿ. ಇಲ್ಲಿ 2.5 ಇಂಚ್ ಇದೆ ಫ್ರೆಂಡ್ಸ್. ಇಲ್ಲಿ 2.5 ಪ್ಲಸ್ ಇಲ್ಲಿ 1 ಇಂಚು 3.5 ಇಂಚ್ ಆಗುತ್ತೆ. 3.5 ಇಂಚ್ ಆದಾಗ ಏನಾಗುತ್ತೆ, ನಮಗೆ ಬ್ಯಾಕ್ ಪಾರ್ಟದ್ದು ನಮಗೆ ಸ್ವಲ್ಪ ಕಮ್ಮಿ ಬರುತ್ತೆ. ಅಂದರೆ ಬ್ಯಾಕ್ ಪಾರ್ಟ್ ಏನು ಬರಲ್ಲ, ಅಂದರೆ ನಾವು ಎರಡು ಸೇರಿನೇ ನಾವು ಜಾಯಿಂಟ್ ಮಾಡ್ಕೋತೀವಿ. ಮೇನ್ ಪ್ರಾಬ್ಲಮ್ ಒಂದು ಅಂದರೆ ಈಗ ನಾವೇನು ಸ್ಲೀವ್ಸ್ಗೆ ನಾವು ಎಕ್ಸ್ಟ್ರಾ ನಾವು ಬಟ್ಟೆ ಏನೂ ಬಿಟ್ಟಿಲ್ಲ ಫ್ರೆಂಡ್ಸ್. ನಾವು ಬಿಟ್ಟಿರೋದು ಬರೀ 2 ಇಂಚು ಮಾತ್ರ. ನೋಡಿ, ಇಷ್ಟು ಇಂಚಿದೆ ಎಕ್ಸ್ಟ್ರಾ ಇದೆ. ಈಗ ನೀವು ಬೇಕಂದರೆ ಇದನ್ನು ನೀವು ಅಳತೆ ಮಾಡಿಕೊಂಡು ಇಲ್ಲಿ ಕಮ್ಮಿ ಬಂತು ಅಂದರೆ ಇದು ಸ್ವಲ್ಪ ಸ್ಲೀವ್ಸ್ದು ನಾವು ಬಟ್ಟೆ ಜಾಸ್ತಿನೇ ಬಿಟ್ಟಿದ್ದೀವಲ್ವ, ಅದಕ್ಕೋಸ್ಕರ ಇಲ್ಲಿ ನಮಗೆ ಎಕ್ಸ್ಟ್ರಾ ಅನ್ನೋದಿದೆ. ಈಗ ಇದನ್ನು ನೀವು ಇಲ್ಲಿ ನೀವು ಜಾಯಿಂಟ್ ಅನ್ನೋದನ್ನು ಮಾಡ್ಕೋಬೇಕಾಗತ್ತೆ. ಈ ರೀತಿ ನಾವು ಇಲ್ಲಿ ಎಕ್ಸ್ಟ್ರಾ ಬಿಟ್ರೇ ಕೈ ಸ್ಲೀವಲ್ಲಿ ಎಕ್ಸ್ಟ್ರಾ ಬಿಟ್ಟಿದ್ರೆ ನಾವು ಇಲ್ಲಿ 2.5 ಇಂಚು ನಾವು ಎಕ್ಸ್ಟ್ರಾ ಬಿಟ್ಟಿದ್ರೆ ನಮಗೆ ಕೈ ಸ್ಲೀವ್ ಅಟ್ಯಾಚ್ ಮಾಡೋಕ್ಕೆ ತುಂಬ ಈಸಿಯಾಗಿ ನಮಗೆ ಬಟ್ಟೆ ಅನ್ನೋದು ಸಿಗುತ್ತೆ. ನಾವು ಇಲ್ಲಿ ಕಮ್ಮಿ ಬಿಟ್ಟು ಕೈ ಸ್ಲೀವು ಜಾಸ್ತಿ ಕಟ್ ಮಾಡಿದರೆ ನಮಗೆ ಕೈ ಸ್ಲೀವಲ್ಲಿ ಬಟ್ಟೆ ಎಕ್ಸ್ಟ್ರಾ ಜಾಸ್ತಿ ಇರುತ್ತೆ. ಅದರಲ್ಲಿ ನೀವೇನು ತಲೆ ಕೆಡ್ಸ್ಕೊಳಷ್ಟು ಇರಲ್ಲ ಅದರಲ್ಲಿ. ನೋಡಿ, ಈ ರೀತಿಯಾಗಿ ನಾವು ಜಾಯಿಂಟ್ ಮಾಡಿಕೊಂಡ್ರೆ ನಮಗೆ ಎಕ್ಸ್ಟ್ರಾ ಸ್ಟಿಚಿಂಗ್ ಅನ್ನೋದು ಬಟ್ಟೆ ಸಿಗುತ್ತೆ. ಒಂದಕ್ಕೆ ಜಾಯಿಂಟ್ ಮಾಡಿದ್ದೀನಿ, ಒಂದಕ್ಕೆ ನೀವು ಜಾಯಿಂಟ್ ಮಾಡಿಲ್ಲ. ಯಾಕಂದರೆ ಎರಡೂ ಒಂದೇ ಥರ ನಿಮಗೆ ನಾನು ತಿಳಿಸ್ಕೊಡ್ತೀನಿ ಯಾವ ರೀತಿ ಆದರೆ ಯಾವ ರೀತಿ ಆಗುತ್ತೆ ಅಂತ. ಅದಕ್ಕೋಸ್ಕರ ನೋಡಿ, ಇಲ್ಲಿ ಒಂದು ಕಡೆ ನಾನು ಎಕ್ಸ್ಟ್ರಾ ಬಟ್ಟೆ ಜಾಯಿಂಟ್ ಮಾಡಿದ್ದೀನಿ, ಒಂದಕ್ಕೆ ನಾನು ಜಾಯಿಂಟ್ ಮಾಡಿಲ್ಲ. ನಿಮಗೆ ಹೇಳ್ದ್ನಲ್ಲ, ನಮಗಿನ್ನೂ ನಮಗೆ ಎಕ್ಸ್ಟ್ರಾ ಸ್ಟಿಚ್ ಬೇಕು, ನಾವಿನ್ನೂ ಬಿಚ್ಕೋತಾನೆ ಇರ್ತೀನಿ, ನಾವು ಕೈ ತೋಳು ದಪ್ಪ ಆಗ್ತಾನೆ ಇರುತ್ತೆ ಅಂದರೆ ನೀವು ಇದಕ್ಕೆ ಕೂಡ ನೀವು ಜಾಯಿಂಟ್ನ ಮಾಡ್ಕೋಬೋದು. ಓಕೆನಾ ಫ್ರೆಂಡ್ಸ್, ಕ್ಲಿಯರಾಗಿ ಅರ್ಥ ಆಯ್ತಾ? ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗಿನ್ನೂ ಕ್ಲಿಯರಾಗಿ ನಾನು ತಿಳಿಸ್ಕೊಡ್ತೀನಿ. ಈಗ ಇಲ್ಲಿ ಇದನ್ನು ನಾವು ಜಾಯಿಂಟ್ ಮಾಡೋಣ. ನೋಡಿ, ಈ ರೀತಿಯಾಗಿ ಇಟ್ಕೊಳ್ಳಿ. ನೋಡಿ, ಒಂದನ್ನು ಹಿಂದೆಗಡೆ ಹಾಕಿದ್ದೀನಿ, ಇದು ಬಂದು ಸೆಂಟ್ರಲ್ ಬರುತ್ತೆ. ಈ ರೀತಿಯಾಗಿ ಇಲ್ಲಿ ನೋಡಿ ಎಲ್ ಶೇಪಾಗಿ ಬರಬೇಕಿಲ್ಲಿ. ನೋಡಿ, ಎಲ್ ಶೇಪಾಗಿ ಬಂದರೆ ನಾವು ಅಟ್ಯಾಚ್ ಮಾಡೋಕ್ಕೆ ಕಾಣ್ತಾ ಇದೆಯಾ ಎಲ್ ಶೇಪು ಸರೋಗುತ್ತೆ. ಎಳೆಯೋಕೆ ಹೋಗ್ಬಾರ್ದು, ಅದು ಹೇಗಿರುತ್ತೋ ಹಾಗೆ ನೀವು ಹೊಲ್ಕೊಬರ್ಬೇಕು.
ನೋಡಿ, ಈಗ ಇಲ್ಲಾಗಿದೆ ನೋಡಿ, ತೋರಿಸ್ತೀನಿ ನಿಮಗೆ. ನಾವು ಅಟ್ಯಾಚ್ ಮಾಡಿರೋದು ನೋಡಿ ಇಲ್ಲಿದೆ ಬ್ಲೌಸು ಅಲ್ಲ ಕ್ರಾಸ್ ಪಟ್ಟಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಹಿಂದೆಗಡೆ ಇದೆ, ನಿಮಗೆ ದಾರ ಕೂಡ ಕಾಣ್ತಾ ಇರ್ಬೋದು. ನಾನು ಬೇರೆ ದಾರ ಹಾಕಿದ್ದೀನಿ ನೋಡಿ. ಇವಾಗ ಇದನ್ನು ಈ ರೀತಿಯಾಗಿ ಎಳ್ಕೊಂಡ್ರೆ ನಮ್ಗೆ ಈಸಿಯಾಗಿ ಬರುತ್ತೆ. ನೋಡಿದ್ರಾ? ನೋಡಿ ಎಷ್ಟು ಪರ್ಫೆಕ್ಟಾಗಿ ನಮಗೆ ಕ್ರಾಸ್ ಪಟ್ಟಿ ಅನ್ನೋದು ಬಂದಿದೆ. ನಾವು ಎಕ್ಸ್ಟ್ರಾ ಕಟ್ ಮಾಡಿ ಲೈನಿಂಗ್ ಹಾಕಿರೋದು ಒಳಗಡೆ ಹೋಗಿದೆ. ಇದೇ ರೀತಿ ನಿಮಗೆ ಇನ್ನೊಂದು ಹೊಲ್ದು ತೋರಿಸ್ತೀನಿ, ಇದನ್ನು ನೋಡ್ಕೊಳ್ಳಿ. ನೋಡಿ, ಇದು ಇಲ್ಲಿ ಸೆಂಟ್ರಲ್ ಇದೆ ಅಲ್ವಾ, ಇದು ಸೆಂಟ್ರಲ್ ಇದೆ ನೋಡ್ಕೊಳ್ಳಿ. ಇದು ನೋಡಿ, ಈಗ ಇದನ್ನು ಇಲ್ಲಿ ಹೊಲ್ದಿದ್ದೀನಿ ನಾನು. ಇದನ್ನ ಈಗ ಉಲ್ಟಾ ಮಾಡೋಣ. ನೋಡಿ ಇದು ಯಾವ ರೀತಿ ಬಂದಿದೆ ನೋಡಿ.
ನೋಡಿದ್ರ, ಇದು ನಾವು ಸೆಂಟ್ರಲ್ ಇಟ್ಟು ಲೈನಿಂಗ್ ಬಟ್ಟೆ ಹೊಲ್ದಿದ್ದು. ಸೆಂಟ್ರಲ್ ಇಟ್ಟು ಹೊಲಿದ್ರೆ ನಮಗೆ ಇದು ಹಿಂದೆಗಡೆ ಬರುತ್ತೆ. ನಾವೇನು ಸ್ವಲ್ಪ ಎಕ್ಸ್ಟ್ರಾ ನಾವು ಬಟ್ಟೆ ಕೊಟ್ಟು ಹೊಲ್ದಲ್ಲ, ಅದು ಒಳಗಡೆ ಹೋಗಿರುತ್ತೆ. ಇದರಲ್ಲಿ ನಾವು ಹಿಂದೆಗಡೆ ಇಟ್ಟು ನಾವು ಹೊಲ್ದಿದ್ವಿ, ಅದು ನಮಗೆ ಒಳಗಡೆ ಕಾಣ್ದಿರೋ ಹೋಗಿದೆ. ಎಕ್ಸ್ಟ್ರಾ ಕೊಟ್ಟಿರೋದು ಕೂಡ ನಮಗಿಲ್ಲಿ ಒಳಗಡೆ ಇದೆ. ನೋಡ್ತಾ ಇರ್ಬೋದು, ಕಾಣ್ತಾ ಇದೆಯಾ ನೋಡಿ. ಸೊ ಅರ್ಥ ಆಯ್ತಾ ಯಾವ ರೀತಿ ನಾವು ಪೈಪಿಂಗ್ ಬಟ್ಟೆನ ಅಲ್ಲ ಕ್ರಾಸ್ ಬಟ್ಟೆನ ಯಾವ ರೀತಿ ಕೊಟ್ಟರೆ ಯಾವ ರೀತಿ ಬರುತ್ತೆ ಅಂತ ನಿಮಗೀಗ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇದನ್ನು ಇಲ್ಲಿ ಕ್ಲೀನಾಗಿ ಸಮಕ್ಕೆ ಕಟ್ ಮಾಡೋಣ. ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಉಕ್ಸ್ ಪಟ್ಟಿ ಹಾಕಿದ್ರೆ ನಾವು ಅದು ಒಳಗಡೆ ಹೋಗಿ ಕೂತ್ಕೊಳ್ತದೆ. ಈಗ ಇಲ್ಲಿ ಮೇನ್ ನೀವು ನೋಡ್ಕೋಬೇಕಾಗಿರೋದು, ಈಗ ಇಲ್ಲಿ ಇಷ್ಟನ್ನು ನೀವು ನೋಡಿಕೊಂಡು ಒಂದೇ ಸಮಕ್ಕಿದೆಯಾ ಅಂತ ನೀವು ನೋಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಎಳೆಯೋಕ್ಕೇನು ಹೋಗಬೇಡಿ ನೋಡಿ, ಈ ರೀತಿಯಾಗಿ ಇಟ್ಟು ನೋಡ್ಕೊಳ್ಳಿ, ಕರೆಕ್ಟಾಗಿದೆ. ಇದೊಂದು ಸ್ವಲ್ಪ ನಮಗೆ ಉದ್ದ ಇದೆ. ಯಾವಾಗ ನಾವಿಲ್ಲಿ ಏನು ಮಾಡಬೇಕು ನೋಡಿ, ಇಲ್ಲಿ ಸ್ವಲ್ಪ ಜಾಸ್ತಿ ನಾವು ಇದು ಹಿಡ್ದಿರ್ತೀವಿ, ಒಂದೊಂದು ಸೈಡ್ ಅದು ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನೀವಿಲ್ಲಿ ನಾವೇನೇ ಮೆಕ್ಯಾನಿಕ್ ಮಾಡೋಂಗಿದ್ರೆ, ಆಲ್ಟ್ರೇಷನ್ ಮಾಡ್ಕೊಂಡಂಗಿದ್ರೆ ಈಗ ಇಷ್ಟರಲ್ಲೇ ನಾವು ಮಾಡ್ಕೋಬೇಕಾಗತ್ತೆ. ನಾವು ಪೈಪಿಂಗ್ ಎಲ್ಲ ಹೊಲ್ದಾದ್ಮೇಲೆ ನಾವು ಮಾಡ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ಇಷ್ಟು ಹೊಲ್ದಾದ್ಮೇಲೆ ನೀವು ಇದನ್ನು ಈ ರೀತಿಯಾಗಿಟ್ಟು ನೀವು ಚೆಕ್ ಮಾಡ್ಕೊಳ್ಳಿ, ಯಾವುದು ಉದ್ದ ಇದೆ ಯಾವುದು ಕಮ್ಮಿ ಇದೆ ಅಂತ ನಿಮಗೆ ಗೊತ್ತಾಗೋಗುತ್ತೆ. ಇದು ಒಂದು ಹೊಲಿಗೆ ಎಷ್ಟು ಮಾತ್ರನೇ ದೊಡ್ಡದಿದೆ. ಆವಾಗ ಇಲ್ಲಿ ಏನು ಮಾಡಬೇಕು, ಹಿಂದೆ ಕೆಳಗಡೆ ಒಂದು ಮಾತ್ರ ಹೊಲಿಗೆ ಬೀಳಂಗೆ ನಾವಿಲ್ಲಿ ಈ ರೀತಿಯಾಗಿ ನಾವು ಹಾಕೋಬೇಕಾಗತ್ತೆ. ನೋಡಿ ಇವಾಗ ಕರೆಕ್ಟಾಗಿದೆ ನಮಗೆ. ನೋಡಿದ್ರ, ಈ ರೀತಿಯಾಗಿ ನಾವು ಆಲ್ಟ್ರೇಷನ್ ಅನ್ನೋದು ಮಾಡ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ಎಕ್ಸ್ಟ್ರಾ ಬಟ್ಟೆ ಕೊಟ್ಟಿರೋದು, ಇಲ್ಲಿ ನಾವೇನು ಬಟ್ಟೆ ಕೊಟ್ಟಿಲ್ಲ, ಇಲ್ಲಿ ನಮ್ಗೆ ಇದು ಎಕ್ಸ್ಟ್ರಾ ಇರುತ್ತೆ. ಇದನ್ನ ಇಲ್ಲಿ ನಾವು ಕಟ್ ಮಾಡೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಯಿತು. ಈಗ ನಾವು ಫ್ರಂಟು ಬ್ಯಾಕ್ ಎರಡನ್ನೂ ನಾವು ಅಟ್ಯಾಚ್ ಮಾಡೋಣ.
ನೋಡಿ, ಅಟ್ಯಾಚ್ ಮಾಡಿದಾಗಿದೆ. ನೋಡಿ ಫ್ರೆಂಡ್ಸ್, ನಮ್ಮ ಬ್ಲೌಸು ಈ ರೀತಿಯಾಗಿ ಬರುತ್ತೆ. ಸೊ ಇಷ್ಟ ಆಗಿದೆ. ಈಗ ನಾವು ಕೈ ಸ್ಲೀವ್ಸ್ನ ಅಟ್ಯಾಚ್ ಮಾಡೋಣ. ಸರಿ ಫ್ರೆಂಡ್ಸ್, ಈಗ ಇಲ್ಲಿ 20 ನಿಮಿಷ ಆಗೋಗಿದೆ ವಿಡಿಯೋ. ಇನ್ನೂ ಹಾಕಿದ್ರೆ ಲೆಂತ್ ಆಗೋಗುತ್ತೆ. ಇಲ್ಲ ಪರವಾಗಿಲ್ಲ, ಕೈ ಸ್ಲೀವ್ಸ್ ತೋರಿಸಿದ್ರೆ ಅಂದರೆ ತೋರಿಸ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಕೈ ಸ್ಲೀವ್ ಅಟ್ಯಾಚ್ ಮತ್ತು ಇದಕ್ಕೆ ನಾವು ಯಾವ ರೀತಿ ನಾವು ಪೈಪಿಂಗ್ ಬಟ್ಟೆ, ನಾವು ಎಮ್ಮಿಂಗ್ ಬಟ್ಟೆ ಆಗಲಿ ಪೈಪಿಂಗ್ ಬಟ್ಟೆ ಆಗಲಿ ಯಾವ ರೀತಿ ಕಟ್ ಮಾಡ್ಕೊಳೋದು ಅಂತ ನಿಮಗೆ ನಾನು ತುಂಬ ಸಿಂಪಲಾಗಿ ನಾನು ತಿಳಿಸ್ಕೊಡ್ತೀನಿ. ಫಸ್ಟ್ ಒಂದು ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ, ಪಾರ್ಟ್ 4 ಇರಬೇಕು. ಅದರಲ್ಲಿ ನೀವು ನೋಡಿ ಯಾವ ರೀತಿ ನಾವು ಪೈಪಿಂಗ್ ಬಟ್ಟೆ ಕಟ್ ಮಾಡೋದು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಗೊತ್ತಾಗಿಲ್ಲ ಅಂದರೆ ನಿಮಗೆ ನಾಳೆ ವಿಡಿಯೋದಲ್ಲಿ ಕೈ ಸ್ಲೀವ್ ಜಾಯಿಂಟ್ ಮಾಡೋದು ಮತ್ತು ಪೈಪಿಂಗ್ ಬಟ್ಟೆ ಕಟ್ ಮಾಡೋದು ಯಾವ ರೀತಿ ಅಂತ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಓಕೆನಾ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಯಾವ ರೀತಿ ನಾವು ಕ್ರಾಸ್ ಪಟ್ಟಿ ಹೊಲ್ದ್ವಿ ಅಂತ ನೀವು ಕರೆಕ್ಟಾಗಿ ನೀವು ನೋಡಿಕೊಂಡು ನೀವು ಕಲ್ತ್ಕೊಳ್ಳಿ. ಯಾವ ರೀತಿ ಯಾವ್ದು ಇಕ್ಕಿದ್ರೆ ನಮಗೆ ಯಾವ ಕಡೆ ಯಾವ ಬಟ್ಟೆ ಬರುತ್ತೆ ಅಂತ ನಿಮಗೆ ನಾನು ಆಲ್ರೆಡಿ ಇಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾವುದನ್ನು ಹೆಂಗಿಟ್ಕೊಂಡು ಹೊಲ್ಕೊಂಡ್ರೆ ನಮಗೆ ಕರೆಕ್ಟಾಗಿ ಬರುತ್ತೆ ಅಂತ ನೀವು ನೋಡಿಕೊಂಡು ಕ್ಲೀನಾಗಿ ಹೊಲ್ಕೊಳ್ಳಿ. ಬಟ್ಟೆ ಪೀಸ್ ಕಮ್ಮಿ ಇದ್ದಾಗ ನಾವು ಈ ರೀತಿ ನಾವು ಬಟ್ಟೆನ ಹೊಲ್ಕೋಬೇಕಾಗತ್ತೆ. ಒಂದೊಂದು ಸತಿ ಎರಡು ಬಟ್ಟೆನೂ ಸಿಕ್ಕಲ್ಲ ಫ್ರೆಂಡ್ಸ್, ಇಲ್ಲಿ ನಮಗೆ ಒಂದೇ ಬಟ್ಟೆ ಸಿಗುತ್ತೆ. ಈ ಬಟ್ಟೆಗಳು ಏನಿದೆ ಎರಡು ಎಕ್ಸ್ಟ್ರಾ ನಾವು ಬೇರೆ ಬಟ್ಟೆ ಹಾಕ್ಬೇಕಾಗತ್ತೆ. ಸೊ ಅದಕ್ಕೆ ಮ್ಯಾಚಿಂಗು ಇಲ್ಲ, ಬೇರೆ ಇದ್ರೂ ಒಬ್ಬೊಬ್ರು ಏನು ಅಂದ್ಕೊಳಲ್ಲ, ಬೇರೆಯವರಾದ್ರೆ ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಸೊ ನೀವು ಕೇಳಿಬಿಟ್ಟು ಅದನ್ನು ನೀವು ಹೊಲಿಬೇಕಾಗತ್ತೆ. ಸರಿನಾ ಫ್ರೆಂಡ್ಸ್? ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟಿಗೆ ನಾನು ಕಾಯ್ತಾ ಇರ್ತೀನಿ. ಹಾಗೆ ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ friends. Take care, bye bye. ಆದಷ್ಟು ಈ ವಿಡಿಯೋ ನೋಡಿ ನೀವು ನಿಮ್ಮ ಬ್ಲೌಸ್ ನೀವು ಕಲ್ತ್ಕೊಳ್ಳಿ, ಅದು ನಮಗೆ ಖುಷಿ. ನೀವು ನೋಡಿದಷ್ಟು, ನೀವು ಲೈಕ್ ಮಾಡಿದಷ್ಟು ನಮಗೆ ಇಷ್ಟ ಆಗುತ್ತೆ. ನೋಡ್ತಾ ಇದ್ದಾರೆ, ನಾವು ಇನ್ನೂ ವಿಡಿಯೋ ಮಾಡ್ಬೋದು ಅಂತ, ಅದೊಂದೇ ಖುಷಿ ಫ್ರೆಂಡ್ಸ್, ಬೇರೆ ಏನಿಲ್ಲ. ಓಕೆನಾ? Take care, bye bye.